ಟಾಸ್ಕ್ನ ರಘು ಅವ್ರು ಗೆದ್ದಿದ್ದಾರೆ. ನಾನು ಪ್ರೋಮೋ ಡಿಕೋಡ್ ಏನು ಮಾಡಿರ್ತೀನೋ 95% ಆಲ್ಮೋಸ್ಟ್ ಎಪಿಸೋಡಲ್ಲಿ ಕೂಡ ಅದೇ ಇರುತ್ತೆ. ಎಲ್ರಿಗೂ ನಮಸ್ಕಾರ. ಒಂದು 100-200 ಜನ ಯಾರೆಲ್ಲ ನನ್ನ ವೀಡಿಯೋಸ್ ನೋಡ್ತೀರೋ ಅವ್ರೆಲ್ರಿಗೂ ಕ್ಷಮೆ ಇರಲಿ. ಯಾಕಂತ ಹೇಳಿದ್ರೆ ಬಿಗ್ ಬಾಸ್ಗೆ ಸಂಬಂಧಪಟ್ಟಿರೋ ಹಾಗೆ ವೀಡಿಯೋಸ್ ಯಾವುದೇ ರೀತಿ ಒಂದು ವಾರದಿಂದ ಮಾಡೋಕ್ಕಾಗಿಲ್ಲ. ಕಾರಣ ಏನು ಅಂತ ಹೇಳಿದ್ರೆ ನಾನು ಇನ್ಸ್ಟಾಗ್ರಾಮಲ್ಲಿ ಯಾರೆಲ್ಲ ಫಾಲೋ ಮಾಡಿದ್ರು ಅವ್ರಿಗೆ ರೀಸನ್ ಗೊತ್ತಿರುತ್ತೆ. ಹೋದ ವಾರ ಚಿಕ್ಕಮಗಳೂರು ಜಿಲ್ಲೆ ಕಡೂರು ತಾಲೂಕಿನ ಮಚ್ಚೇರಿ ಎಂಬ ಗ್ರಾಮದಲ್ಲಿ ಶಿವನ ದೇವಾಲಯ ಸ್ವಚ್ಛತೆಗೆ ಹೋಗಿದೆ. ಆ ಒಂದು ಕಾರ್ಯದಲ್ಲಿ ಬ್ಯುಸಿ ಇದೆ. ಸೊ ಅದಕ್ಕಾಗಿ ಯಾವುದೇ ರೀತಿ ಬಿಗ್ ಬಾಸ್ಗೆ ಸಂಬಂಧಪಟ್ಟ ವೀಡಿಯೋಸ್ ಮಾಡೋಕ್ಕಾಗಿಲ್ಲ, ಅದಕ್ಕೆ ಕ್ಷಮೆ ಇರಲಿ. ಒಂದು ವಾರದಿಂದ ತುಂಬಾ ಬದಲಾವಣೆಗಳಾಗಿದೆ. ಸೊ ವೈಲ್ಡ್ ಕಾರ್ಡ್ ಬಂದಿದ್ದಾರೆ, ವೈಲ್ಡ್ ಕಾರ್ಡ್ ಅವ್ರ ಆಟ ಹೆಚ್ಚಾಗಿದೆ. ಸೊ ಪ್ರತಿಯೊಬ್ಬರು ನೋಡ್ಕೊಂಡು ಬರ್ತಾ ಇರ್ತಾರೆ. ಸೊ ನಾನು ಇವಾಗ ಇವತ್ತು ಬೆಳಗ್ಗೆ ಬಿಗ್ ಬಾಸ್ ಸೀಸನ್ 12ರಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಕ್ಯಾಪ್ಟನ್ಸಿ ಟಾಸ್ಕು ನಡೀತಿದೆ. ಅದರಲ್ಲಿ ಇವಾಗ ಫೈನಲ್ ಕಂಟೆಸ್ಟೆಂಟ್ ಆಗಿ ಬಂದ್ಬಿಟ್ಟು ನಮ್ಮ ರಿಷಾ ಅವರು, ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿರುವಂಥ ರಿಷಾ ಅವರು ಮತ್ತು ರಘು ಅವರು ಆಡ್ತಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗಿ ಒಂದು ಪ್ರೋಮೋ ಬಿಟ್ಟಿದ್ದಾರೆ. ಆ ಪ್ರೋಮೋ ಡಿಕೋಡ್ ಮಾಡ್ಕೊಳ್ತಾ ಯಾರು ಗೆಲ್ಲಬಹುದು, ಯಾರು ಗೆದ್ದಿದ್ದಾರೆ ಅನ್ನೋ ಒಂದು ವಿಚಾರ ನಿಮ್ಗೆ ತಿಳಿಸ್ಕೊಡ್ತೀನಿ. ಬನ್ನಿ ಲೇಟಾಗಿ ಫಸ್ಟು ಒಂದು ಪ್ರೋಮೋ ನೋಡ್ಬೇಡ.
ರಘು ಹಾಗೂ ರಿಷಾ ಅವರಿಗೆ ಬಿಗ್ ಬಾಸ್ ಕ್ಯಾಪ್ಟನ್ಸಿ ಟಾಸ್ಕ್ ನೀಡುತ್ತಿದ್ದಾರೆ. ಆಕ್ಟಿವಿಟಿ ರೂಮ್ ನಲ್ಲಿ ಕಗ್ಗತ್ತಲಿನ ವಾತಾವರಣ ಸೃಷ್ಟಿಸಲಾಗಿದೆ.
ಇಬ್ಬರು ಓಡ್ತಾ ಅವ್ರೆ,
ತನ್ನ ಹೆಸರಿನ ಅಕ್ಷರಗಳನ್ನು ಹುಡುಕಬೇಕು, ಅದನ್ನು ಜೋಡಿಸಬೇಕು.
ಚೆನ್ನಾಗಿದೆ ಟಾಸ್ಕ್ ಆ್ಯಕ್ಚುಲಿ.
ಸಿಕ್ತು ಸಿಕ್ತು.
ಅಂದರೆ ಒಂದು ಟಾಸ್ಕ್ ಏರಿಯಾದಲ್ಲಿ ಫುಲ್ ಕತ್ಲೆ ಇದೆ, ಯಾವುದೇ ರೀತಿ ಕಣ್ಣು ಕಾಣಿಸೋದಿಲ್ಲ. ಅದರಲ್ಲಿ ರಘು ಮತ್ತು ರಿಷಾ ಅನ್ನೋದು ಎರಡು ಆಲ್ಫಾಬೆಟ್ಸಲ್ಲಿ ಐದೈದು ಲೆಟರ್ಸ್ ಬರುತ್ತೆ. ಸೊ ಅದರಿಂದ ಅವ್ರಿಗೆ ಇಬ್ಬರಿಗೂ ಈಕ್ವಲ್ ಆಗಿರುತ್ತೆ ಅಂತ ಹೇಳ್ಬಿಟ್ಟು ಆ ಒಂದು ಟಾಸ್ಕ್ ಕೊಟ್ಟಿದ್ದಾರೆ. ಅದು ಫುಲ್ ಕತ್ಲೆ ಇದೆ. ಕತ್ಲೆ ರೂಮಲ್ಲಿ ಅರ್ಥ ಮಾಡ್ಕೊಳ್ಳಿ, ಕಣ್ಣು ಮುಚ್ಕೊಂಡ್ರೆ ನಮ್ಗೆ ಏನೂ ಕಾಣಿಸೋದಿಲ್ಲ ಅಂತ. ಅದರಲ್ಲಿ ಒಂದು ಕತ್ಲಲ್ಲೇ ಒಂದು ಟಾಸ್ಕು ನೋಡೋಕೆ ಈಸಿ ಇರ್ಬೋದು, ಆಡೋಕೆ ಮಾತ್ರ ತುಂಬಾ ಕಷ್ಟ ಆಗಿರುತ್ತೆ ಇದು.
ವಿಚಾರದಲ್ಲಿ ಸಣ್ಣಕ್ಕಿರ್ಬೇಕು ಅನ್ನೋದು.
ಗಿಲ್ಲಿ ಅವ್ರು ಎಲ್ಲಿದ್ರೆ ಅಲ್ಲಿ ಕಾಮಿಡಿ ಸಖತ್ತಾಗಿರುತ್ತೆ. ಆ್ಯಕ್ಚುಲಿ ಎಲ್ಲಿ ಯಾವುದೇ ಸಿಚುವೇಶನ್ ಯಾವುದೇ ಇರಲಿ, ಗಿಲ್ಲಿ ಮಾತ್ರ ಅವ್ರದ್ದು ಒಂದು ಪ್ರೆಸೆನ್ಸ್ ಇದ್ದೇ ಇರುತ್ತೆ, ಅವರಿಂದ ಕಾಮಿಡಿ ಹೆಚ್ಚಾಗಿ ಬರುತ್ತೆ. ತುಂಬ ಎಂಜಾಯ್ ಮಾಡ್ತಿದ್ದಾರೆ ಇಡೀ ಆಲ್ ಓವರ್ ಕರ್ನಾಟಕದಲ್ಲಿ. ಗಿಲ್ಲಿ ಒಂದು ಆಡ್ತಿರೋ ರೀತಿ ನೋಡಿ ತುಂಬ ಎಂಜಾಯ್ ಮಾಡ್ತಿದ್ದಾರೆ. ಅದ್ರ ಬಗ್ಗೆ ಮಾತಾಡೋಣ ಮುಂದೆ.
ಕೈ ನೋಡ್ದಂಗ್ ನೋಡ್ತಾನೆ ಅಣ್ಣ. ಏನು ಕ್ಲೈಮ್ಯಾಕ್ಸ್ ಬಂದು.
ಬಿಗ್ ಬಾಸ್ ಇಂದು ರಾತ್ರಿ 9:30ಕ್ಕೆ.
ಅಂದರೆ ಒಂದು ಕತ್ಲಲ್ಲಿ ಆ ಒಂದು ಅವ್ರ ಹೆಸ್ರಿಗೆ ಸಂಬಂಧಪಟ್ಟಿರೋ ಆಲ್ಫಾಬೆಟ್ಸ್ ಒಂದು ಬೆಂಚ್ ಮೇಲೆ ಇಡಬೇಕು ಅಂತ ಒಂದು ಟಾಸ್ಕ್ ಕೊಟ್ಟಿದ್ದಾರೆ ಬಿಗ್ ಬಾಸು. ನೋಡೋಕೆ ಈಸಿ ಇದೆ, ಬಟ್ ಆಡೋಕೆ ಮಾತ್ರ ತುಂಬಾ ಕಷ್ಟ ಇರುತ್ತೆ. ಸೊ ಅಲ್ಲಿ ನಾವು ಈ ಗಮನಿಸ್ಬೋದು, ಈ ಟಾಸ್ಕ್ ಕೊಡೋದಕ್ಕೆ ತುಂಬ ಅಂದರೆ ತುಂಬಾ ಟೈಮ್ ತೊಗೊಂಡಿದ್ದಾರೆ. ಅವ್ರು ಸೋಫಾ ಸೀಟಲ್ಲಿ ಯಾರು ಕೂತ್ಕೊಂಡು ಅವರು ಕತ್ಲೆ ರೂಮಲ್ಲಿ ಆಡ್ತಿರೋದು ನೋಡ್ತಿದ್ದಾರೋ, ಆಲ್ಮೋಸ್ಟ್ ರಕ್ಷಿತಾ ಮಲ್ಕೊಂಡೇ ಬಿಟ್ಟಿದ್ದಾಳೆ. ಗಿಲ್ಲಿ ಅಲ್ಲಿ ಕೂಡ ಕಾಮಿಡಿ ಮಾಡ್ತಿದ್ದಾನೆ, ಇದ್ದೇಳು ಕ್ಲೈಮ್ಯಾಕ್ಸ್ ಬಂದ್ಬಿಡ್ತು ಅಂತ. ಸೊ ಅರ್ಥ ಮಾಡ್ಕೊಬೇಕು ಇನ್ನೆಷ್ಟು ಕಷ್ಟ ಇದೆ ಅಂತ ಹೇಳ್ಬಿಟ್ಟು. ನನಗೊಂದು ಏನು ಅಂತ ಹೇಳಿದ್ರೆ, ಇವರಿಬ್ಬರು ಯಾರು ರಘು ಮತ್ತು ರಿಷಾ ಅವರು ಹೋಗಿರೋದು ಫೈನಲ್ ಕಂಟೆಸ್ಟೆಂಟ್ ಆಗಿ, ಅದು ಕ್ಯಾಪ್ಟನ್ಸಿ ಟಾಸ್ಕ್ಗೆ ಅವರು ಫೈನಲ್ ಕಂಟೆಸ್ಟೆಂಟ್ ಆಗಿ ಹೋಗಿರೋದು ನನಗಂತೂ ಫೇರ್ ಅನಿಸಿಲ್ಲ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ 3 ವೀಕ್ಸಿಂದ ಇಷ್ಟೆಲ್ಲ ಕಂಟೆಸ್ಟೆಂಟ್ಗಳೆಲ್ಲ ಕಷ್ಟಪಟ್ಟು ಆಡಿ ಇಲ್ಲಿವರೆಗೂ ಬಂದು ಯಾರೋ ಸೆಂಟರ್ ಬಂದು ಕಾಲಲ್ಲಿ ಒತ್ಕೊಂಡು ಹೋಗ್ಬಿಟ್ರು ಅನ್ನೋ ರೀತಿ ನನಗೆ ಯಾಕೋ ಇದು ಮಾತ್ರ ಅನ್ಫೇರ್ ಅನ್ನಿಸ್ತು. ಸೊ ಅಲ್ಲಿ ಬಿಗ್ ಬಾಸು ನಿನ್ನೆ ಟಾಸ್ಕ್ ಕೊಟ್ಟರು ನೀವೆಲ್ಲರೂ ನೋಡೇ ನೋಡಿರ್ತೀರ. ಯಾರು ವೈಲ್ಡ್ ಕಾರ್ಡ್ ಇರ್ತಾರೆ ಅವ್ರನ್ನ ರೂಮ್ ಒಳಗೆ ಕರೆದ್ಬಿಟ್ಟು, ಸೊ ನಿಮಗೆ ಈ ಸ್ಪೆಷಲ್ ಪವರು ತಗೊಂಡ್ರೆ ನೀವು ಮಾತ್ರ ಫೈನಲ್ ಕಂಟೆಸ್ಟೆಂಟಾಗಿ ಹೋಗ್ತೀರಾ, ತಗೊಂಡಿಲ್ಲ ಅಂತ ಹೇಳಿದ್ರೆ ನಿಮ್ಮ ಟೀಮ್ ಅವರು ಇರ್ತಾರೆ ಅಂತ. ಸೊ ನನ್ನ ಪ್ರಕಾರ ಆವಾಗ ಎಲ್ಲರ ಮನಸ್ಸು ಗೆದ್ದಿದ್ದು ಮಾತ್ರ ಸೂರಜ್ ಅವರು. ಸೊ ಅವರಿಬ್ಬರು ಸ್ವಾರ್ಥಕ್ಕೋಸ್ಕರ ಆಡಿದ್ರು ಅನ್ನೋ ಒಂದು ಮನಸ್ಥಿತಿ, ಮನೋಭಾವನೆ ಇಡೀ ಎಲ್ರಿಗೂ ನೋಡ್ತಿರೋ ಎಲ್ರಿಗೂ ಗೊತ್ತಾಯಿತು. ಬಟ್ ಎಷ್ಟೇ ಆಗಲಿ ಇಂಡಿವಿಜುವಲ್ ಆಡೋಕೆ ಹೋಗಿರೋದು ಇವತ್ತು ನಾಳೆ ಮೋಸ್ಟ್ಲಿ ಅದು ತಪ್ಪನ್ಸ್ಬೋದು, ಮುಂದಿನ ದಿನಗಳಲ್ಲಿ ಅದೇ ಕರೆಕ್ಟ್ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಒಂದಲ್ಲ ಒಂದು ಟೈಮ್ ಬಿಗ್ ಬಾಸಲ್ಲಿ ನಮ್ಮ ಪರವಾಗಿ ನಾವೇ ನಿಂತ್ಕೊಬೇಕು. ಆ ಒಂದು ಕೆಲಸ ಮಾಡಿರೋದು ಅದು ಕೂಡ ಆಚೆ ಎಲ್ಲ ಆಟ ನೋಡ್ಕೊಂಡು ಹೋಗಿರುವಂತಹ ನಮ್ಮ ರಿಷಾ ಅವರು ಮತ್ತು ರಘು ಅವರು. ತಪ್ಪು ಅಂತ ಹೇಳೋಕ್ಕಾಗಲ್ಲ, ಯಾಕಂತ ಹೇಳಿದ್ರೆ ಬಿಗ್ ಬಾಸಲ್ಲಿ ಗೆಲ್ಲೋದೊಬ್ಬರೇ, ಸೊ ಇಂಡಿವಿಜುವಲ್ ಆಗಿ ಆಡಬೇಕು. ಸೊ ಅವರು ಅವ್ರ ಸ್ವಾರ್ಥಕ್ಕಾಗಿ ಬಳಕೆ ಮಾಡಿಕೊಂಡ್ರು ಅನ್ನೋದಕ್ಕಿಂತ ಅವರು ಒಂದು ಗೇಮ್ ಸೆಟ್ ಮೈಂಡ್ ಅನ್ಕೋಬೋದು, ಏನು ಮಾಡೋಕ್ಕಾಗಲ್ಲ. ಬಟ್ ಅವರು ಮೂರು ಜನಕ್ಕೆ ಕಂಪೇರ್ ಮಾಡಿದ್ರೆ ಸೂರಜ್ ಅವರು ನಾನು ಗೆದ್ರೆ ಟೀಮ್ ಜೊತೆನೇ ಗೆಲ್ತೀನಿ, ಎಲ್ಲರೂ ಕಂಟೆಸ್ಟೆಂಟ್ ಆಗ್ತೀವಿ, ಕ್ಯಾಪ್ಟನ್ಸಿ ಕಂಟೆಸ್ಟೆಂಟ್ ಆಗ್ತೀವಿ ಅಂತ ಹೇಳ್ಬಿಟ್ಟು ಆ ಡಿಸಿಷನ್ ತೊಗೊಂಡ್ರು. ಸೊ ಅದಕ್ಕೋಸ್ಕರ ಅವರು ಟಾಸ್ಕಲ್ಲಿ ಫೈನಲ್ ಕಂಟೆಸ್ಟೆಂಟಾಗಿ ಗೆದ್ರೆ, ಸೊ ಇವರು ಸೂರಜ್ ಅವರು ಒಂದು ಒಳ್ಳೆ ಗುಣದಿಂದ ಮನೇಲಿರುವಂತಹ ಎಲ್ಲರೂ ಮನಸ್ಸು ಗೆದ್ರು. ಅದೇ ರೀತಿ ರಶಿಕಾ ಅವರು ಆಲ್ರೆಡಿ ಮನ್ಸು ಗೆದ್ಕೊಂಡ್ಬಿಟ್ಟಿದ್ದಾರೆ, ಇನ್ನೊಂದ್ಸಲ ಅವರು ಮನ್ಸು ಗೆದ್ರು. ಅದೇ ರೀತಿ ಕರ್ನಾಟಕದ ಮನ್ಸುಗಳೆಲ್ಲ ಗೆದ್ದರು. ಬಟ್ ಆ್ಯಕ್ಚುಲಿ ಇವತ್ತು ಅವ್ರಿಗೆ ಫೇರ್ ಅನ್ಸ್ಬೋದು. ಬಟ್ ಅವರು ರಿಷಾ ಮತ್ತು ರಘು ಅವ್ರು ತೊಗೊಂಡಿದ್ದು ಏನು ಇವಾಗ ಅಮ್ಮಮ್ಮ ಅಂತ ಹೇಳಿದ್ರೆ ಕಂಪಲ್ಸರಿ ಅವ್ರಿಬ್ಬರಲ್ಲಿ ಒಬ್ರು ಗೆದ್ದೇ ಗೆಲ್ತಾರೆ. ಯಾರು ಗೆದ್ರು ಕೂಡ ಅಂತ ಹೇಳ್ತೀನಿ, ಯಾವ ಥರ ಗೆದ್ರು ಹೇಗೆ ಹೇಳ್ತಿರ್ಬೋದು ಅಂತ ಅದನ್ನು ಹೇಳ್ತೀನಿ. ಈ ವೀಕ್ ಯಾವುದೇ ರೀತಿ ಎಲಿಮಿನೇಷನ್ಸು ಇಲ್ಲ, ಗೊತ್ತಿರಬೇಕು ನಿಮಗೆ. ಓಟ್ ಫೋಲ್ ಯಾವುದು ಓಪನ್ ಆಗಿಲ್ಲ. ಸೊ ಅವ್ರ ಪಾಪ ನಾಮಿನೇಷನ್ಸ್ ಹಾಕಿರೋರು ಭಯ ಬೀಳ್ತಿರ್ತಾರೆ, ಬಟ್ ಅವ್ರಿಗೆ ಗೊತ್ತಿಲ್ಲ ನಾ ಎಲಿಮಿನೇಷನ್ ಯಾವುದೇ ರೀತಿ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಈ ವೀಕ್ ಹೆಂಗೂ ಸೇಫ್ ಆಗ್ತಾರೆ. Next week okay, next week ಇಬ್ಬರಲ್ಲಿ ಒಬ್ಬರು ಕ್ಯಾಪ್ಟನ್ಸ್ ಆಗಿರೋರು ಉಳ್ಕೊತಾರೆ, ರಿಮೈನಿಂಗ್ ಒಬ್ಬರು ಕಂಪಲ್ಸರಿ ಆಗೇ ಆಗ್ತಾರೆ. ನನ್ನ ಪ್ರಕಾರ ನೆಕ್ಸ್ಟ್ ವೀಕಲ್ಲಿ ಕ್ಯಾಪ್ಟನ್ಸ್ ಇವಾಗ ರಘುವರು ಮತ್ತು ರಿಷಿ ಅವರು ಕ್ಯಾಪ್ಟನ್ಸ್ ಟಾಸ್ಕ್ ಆಡಿದ್ರಲ್ವಾ, ಯಾರು ಸೋತೋಗಿರ್ತಾರೆ ಇಬ್ಬರಲ್ಲಿ ಆಲ್ಮೋಸ್ಟ್ ಇಡೀ ಮನೆನೇ ಅವ್ರ ವಿರುದ್ಧವಾಗಿ ನಾಮಿನೇಷನ್ಸ್ ಹಾಕುತ್ತೆ. ಇದೇ ರೀಸನ್ ಇಟ್ಕೊಂಡು ಸ್ವಾರ್ಥಕ್ಕಾಗಿ ಬಳಕೆ ಮಾಡಿಕೊಂಡು ಟೀಮ್ನೆಲ್ಲ ಕೈ ಬಿಟ್ಟರೆ ಅಂತ ಇದೇ ಒಂದು ರೀಸನಿಂದ ಅವ್ರಿಬ್ಬರಲ್ಲಿ ಯಾರು ಸೋತಾರೋ ಅವ್ರಿಗೆ ಮಾರಿ ಹಬ್ಬ ಅಂತೂ ಖಂಡಿತ ಇದ್ದೇ ಇರುತ್ತೆ. ಸೊ ಇಷ್ಟೆಲ್ಲ ಆದಮೇಲೆ ಸೊ ನನ್ನ ಪ್ರಕಾರ ಟಾಸ್ಕ್ ಯಾರಪ್ಪ ಗೆದ್ರು ಅಂತ ಹೇಳಿದ್ರೆ ನೀವು ಅಲ್ಲಿ ಸೂಕ್ಷ್ಮ ಗಮನಿಸ್ಬೋದು, ಟಾಸ್ಕ್ನ ರಘು ಅವ್ರು ಗೆದ್ದಿದ್ದಾರೆ. ರಘು ಅವ್ರಿಗೆ ತುಂಬಾ ಆಡೋಕ್ಕೆ ಕಷ್ಟನೇ ಇರ್ಬೋದು, ಗಿಲ್ಲಿ ಆಡ್ ಕೂಡ ಪಂಚ್ ಕೂಡ ಆಗ್ತಾ ಇದ್ದ ಇಂಥ ವಿಚಾರಗಳಲ್ಲಿ. ಯಾಕಂತಂದ್ರೆ ಅಷ್ಟು ಕಗ್ಗತ್ತಲೆ ಒಂದು ರೂಮ್ನಲ್ಲಿ ಫುಲ್ ಆ ಕಡೆ ಈ ಕಡೆ ಹಗ್ಗಗಳೆಲ್ಲ ಕಟ್ಬಿಟ್ಟಿದ್ರೆ ಅಷ್ಟು ಈಸಿಯಾಗಿರಲ್ಲ. ಅದರಲ್ಲೂ ಅವರಷ್ಟು ಅಂದರೆ ಹೆವಿ ಬಾಡಿ ಅಲ್ವಾ, ಅಷ್ಟು ಒಳಗಡೆ ಹೋಗ್ತಿದ್ರಾಗ ನಾವು ಗಿಲ್ಲಿ ಇತ್ಕೊಂಡು ಇದಕ್ಕೆ ಈ ವಿಚಾರದಲ್ಲೇ ಸಣ್ಣ ಇರಬೇಕು ಅಂತ ಕಾಮಿಡಿ ಮಾಡ್ತಾ ಇರ್ತಾರೆ. ಬಟ್ ಅಲ್ಲಿ ಗೆದ್ದಿದ್ದು ಯಾರು ಅಂತ ಹೇಳಿದ್ರೆ ರಘು ಅವರೇ. ಸೊ ನೀವು ಅವಾಗ ಫೈನಲ್ ಒಂದು ಕ್ಲಿಪ್ ಇದೆ, ಹಾಕ್ತೀನಿ ನೋಡಿ, ಅದು ಸ್ಕ್ರೀನ್ ಮೇಲೆ ಕಾಣಿಸ್ತಿದೆ. ಆ ಫೈನಲ್ ಕ್ಲಿಪ್ಪಲ್ಲಿ ಯಾರು ರಘು ಅವರು ಆಚೆಗೆ ಬರ್ತಾರೋ ಧನುಷ್ ಅವರು ತುಂಬ ಅಂದರೆ ಬೇಜಾರಾಗಿ ಕೂತ್ಕೊಂಡಿರ್ತಾರೆ, ಯಾವುದೇ ರೀತಿ ಚಪ್ಪಾಳೆ ಕ್ಲಾಪ್ಸ್ ಏನೂ ಹೊಡಿದ್ರೆ. ಯಾಕಂತ ಹೇಳಿದ್ರೆ ರಘು ಅವ್ರ ಟೀಮಲ್ಲಿ ಇದ್ದಿದ್ದು ನಮ್ಮ ಧನುಷ್ ಅವರು. ಸೊ ಅವರು ಆ್ಯಕ್ಚುಲಿ ಅವ್ರಿಗೂ ಅವ್ರಿಗೂ ಮಾತಿನ ಚಕಮಕಿ ಕೂಡ ಆಯಿತು. ಸೊ ಅದರಿಂದ ರಘು ಅವ್ರು ಗೆದ್ದಾಗ ಅವ್ರಿಗೆ ಅಷ್ಟು ಖುಷಿ ಅನ್ಸಲ್ಲ, ಯಾಕಂತ ಹೇಳಿದ್ರೆ ಟೀಮ್ನ ಸೈಡ್ಗೆ ಇಟ್ಬಿಟ್ಟು ಅವರು ಸ್ವಾರ್ಥಕ್ಕಾಗಿ ಆಡೋಕೆ ಹೋಗಿದ್ದಾರೆ. ಸೊ ಆ ಒಂದು ಕಾರಣದಿಂದ ಅವ್ರು ಸೆಲೆಬ್ರೇಷನ್ ಕೂಡ ಮಾಡ್ಕೊಂಡಿಲ್ಲ. ಖಡಾಖಂಡಿತವಾಗಿ ನನ್ನ ಪ್ರಕಾರ 90% ಏನು 99% ಅಂದ್ಕೊಳ್ಳಿ ರಘು ಅವರೇ ಗೆದ್ದಿರ್ತಾರೆ. ಸೊ ಕ್ಯಾಪ್ಟನ್ಸ್. ಬಟ್ ನನಗೆ ಯಾಕೋ ಇದು ಅನ್ಫೇರ್ ಅನಿಸು. ಬಿಗ್ ಬಾಸ್ ಇಟ್ಟಿದ್ದು ಅವರ ಒಂದು ಗುಣಗಳು ಯಾವ ಥರ ಇದೆ ಅಂತ ಚೆಕ್ ಮಾಡೋಣ ಅಂತ ಮೋಸ್ಟ್ ಆ ಟಾಸ್ಕ್ ಇಕ್ಕಿದ್ರು. ಅವ್ರಿಗೆ ಅಷ್ಟು ಪವರ್ ಕೊಡಬೇಕಾಗಿರೋ ಅವಶ್ಯಕತೆ ಇಲ್ಲ ಅನ್ಕೊತಾ ಇದ್ದೀನಿ. ಯಾಕಂತ ಹೇಳಿದ್ರೆ ಮೊದಲಲ್ಲೇ ಇಬ್ಬರನ್ನ ಆಚೆಗಿಡಿ ಅಂತ ಹೇಳಿದ್ರು. ಅವ್ರು ಕಾಕ್ರೋಚ್ ಅವ್ರನ್ನ ಅಶ್ವಿನಿ ಅವ್ರನ್ನ ಕ್ಯಾಪ್ಟನ್ ಟಾಸ್ಕಿಂದ ಆಚೆಗೆ ಇಟ್ಬಿಟ್ರು. ಒಂದು ದಿನ ಏನೋ ಟಾಸ್ಕ್ ಆಡಿದ್ರು, ಅದರಲ್ಲಿ ಮತ್ತೆ ಇಷ್ಟೆಲ್ಲ ಅರಸಾಹ ಕೊಡೋಬೋದು. ಡೈರೆಕ್ಟಾಗಿ ಎತ್ಕೊಂಡೋಗಿ ಬಿಗ್ ಬಾಸ್ ರೂಮಲ್ಲಿ ಕರೆದ್ಬಿಟ್ಟು ಈ ಥರ ಒಂದು ಆಪ್ಷನ್ ಕೊಡ್ಬೋದಾಗಿತ್ತಲ್ವಾ? ಇಷ್ಟೆಲ್ಲ ರಾಮಾಯಣ ಇರಬೇಕಾಗಿತ್ತು. ಅವ್ರು ಪಾಪ ಎಷ್ಟು ಕಷ್ಟಪಟ್ಟು ನಿದ್ದೆ ಕೆಟ್ಟೆಲ್ಲ ಆಡಿದ್ರು ಪಾಪ. ನೋಡಿ, ರಕ್ಷಿತಾ ಒಬ್ಬಳೇ ಮಾಡಿ 650 ಪಾಯಿಂಟ್ ಸಂಪಾದನೆ ಮಾಡಿದ್ಲು, ಬಟ್ ಅವಳಿಗೂ ಲಾಸ್ ಆಯಿತು ಅಂತ. ಅವಳು ಒಬ್ಬಳೇ ಅಂತಲ್ಲ, ಎಲ್ಲರೂ ತುಂಬ ಚೆನ್ನಾಗಿ ಆಡಿದ್ರು ಆ್ಯಕ್ಚುಲಿ ಟಾಸ್ಕು. ನೈಟೆಲ್ಲ ನಿದ್ದೆಗೆಟ್ಕೊಂಡು ಬಟ್ಟೆಗಳು ಅರ್ಧಾಕೊಂಡು ಫಿಸಿಕಲಾಗಿ ಗಾಯಗಳು ಮಾಡ್ಕೊಂಡು ಎಷ್ಟೆಲ್ಲ ಒದ್ದಾಡಿದ್ರು. ಬಟ್ ಅವ್ರಿಗೆ ಯಾರಿಗೂ ವ್ಯಾಲ್ಯೂನೇ ಇಲ್ಲ. ಬಿಗ್ ಬಾಸ್ ಈ ಥರ ಒಂದು ಸ್ಪೆಷಲ್ ಪವರ್ ಕೊಟ್ಟಿದ್ದು, ಅದು ಎಕ್ಸ್ಪೆಷಲಿ ಇವ್ರಿಗೆ ವೈಲ್ಡ್ ಕಾರ್ಡ್ ಅವ್ರು ಕೊಟ್ಟಿದ್ದು, ನನಗೆ ಯಾಕೋ ಅವ್ರಿಗೆ ತುಂಬ ಒಲವು ತೋರಿಸ್ತಿದ್ದಾರೆ ಅನ್ನೋ ಒಂದು. ಯಾಕಂದರೆ ಅವ್ರು 3 ಜನ ಈ ವೀಕು ಆ್ಯಕ್ಚುಲಿ ಇದರಲ್ಲೇ ಇಲ್ಲ, ನಾಮಿನೇಷನ್ಸಲ್ಲಿ ಕೂಡ ಇಲ್ಲ. ಸೊ ನೆಕ್ಸ್ಟ್ ವೀಕ್ ಈ ವೀಕು ಸರ್ವೆ ಆಗ್ತಾರೆ, ನೆಕ್ಸ್ಟ್ ವೀಕು ವೀಕೆಂಡ್ವರೆಗೂ ಸರ್ವೆ ಆಗೇ ಆಗ್ತಾರೆ, ಅದ್ರಲ್ಲಿ ಯಾವುದೇ ರೀತಿ ಡೌಟೇ ಇಲ್ಲ. ಬಟ್ ಅವ್ರಿಗೆ ಯಾಕೆ ಆ ಥರ ತೋರಿಸೋ ಅನ್ನೋದು ಗೊತ್ತಾಗ್ತಿಲ್ಲ. ಸೊ ಚೆಕ್ ಮಾಡ್ಕೊಳ್ಳಿ ಬೇಕಾದರೆ. ನಮ್ಮ ಪ್ರಕಾರ ಇವತ್ತಿನ ಟಾಸ್ಕು ಕ್ಯಾಪ್ಟನ್ಸಿ ಟಾಸ್ಕು ಗೆದ್ದಿರೋದು ರಘು ಅವರು. Bigg Boss Kannada ಸೀಸನ್ 12ರಲ್ಲಿ ಮೊದಲನೇ ಕ್ಯಾಪ್ಟನ್ ಆಗಿರೋದು. ವೈಲ್ಡ್ ಕಾರ್ಡ್ ಎಂಟ್ರಿ ಆದಂತಹ ರಘು ಅವರು ಬಿಗ್ ಬಾಸ್ಗೆ ಮೊದಲನೇ ಕ್ಯಾಪ್ಟನ್ಸ್ ಆಗಿರ್ತಾರೆ. ಬಟ್ ಇದು ಅವ್ರಿಗೆ ಖುಷಿ ವಿಚಾರ ಆಗ್ಬೋದು, ನೋಡ್ತಿರೋರಿಗೆ ನನಗೆ ಯಾಕೆ ಅನ್ಫೇರ್ ಅನಿಸ್ತಿದೆ. ಯಾಕಂತ ಹೇಳಿದ್ರೆ ಇಷ್ಟೆಲ್ಲ ಕಷ್ಟಪಟ್ಕೊಂಡು ಇಷ್ಟೆಲ್ಲ ಆಡಿ ಜನಗಳಿಗೆ ಇದು ಇಷ್ಟೆಲ್ಲ ಕಂಟೆಸ್ಟೆಂಟ್ಗಳಿಗೆ ಅವ್ರಿಗೆ ಚಾನ್ಸ್ ಕೊಟ್ಟಿಲ್ಲ ಅನ್ನೋದು ಒಂದು ಬೇಜಾರು. ಇದು ಇವತ್ತಿನ ಕ್ಯಾಪ್ಟನ್ಸಿ ಕಂಟೆಸ್ಟೆಂಟ್ಸ್ ಪ್ರೋಮೋ ಡಿಕೋಡ್ ಆಗಿರುತ್ತೆ. ದಯವಿಟ್ಟು ಯಾರೆಲ್ಲ ವೀಡಿಯೋಸ್ ನೋಡ್ತಿದ್ದೀರಾ, ರೆಗ್ಯುಲರ್ ವೀಡಿಯೋಸ್ ಬರುತ್ತೆ, ಸೊ ಅರ್ಥ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಪ್ರೋಮೋ ಡಿಕೋಡ್ ಏನು ಮಾಡಿರ್ತೀನೋ 95% ಆಲ್ಮೋಸ್ಟ್ ಎಪಿಸೋಡಲ್ಲಿ ಕೂಡ ಅದೇ ಇರುತ್ತೆ. ಸೊ ಅಷ್ಟು ನೀಟಾಗಿ ಅನಾಲಿಸ್ ಮಾಡಿರ್ತೀನಿ, ಅದಕ್ಕಾದ್ರೂ ಬೆಲೆ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂತ ಅಂತ ಭಾವಿಸ್ತಾ ಇದ್ದೀನಿ. ಏನಾದರೂ ತಪ್ಪಿದ್ರೆ ಕ್ಷಮಿಸಿ, ಇನ್ನೊಂದು ಬಾರಿ ಕೇಳ್ಕೊತೀನಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು, ಟಾಟಾ.